ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡರವರ ಪರವಾಗಿ ಮುಖಂಡರಿಂದ ಭರ್ಜರಿ ರೋಡ್ ಶೋ ಮೂಲಕ ಮತಯಾಚನೆ. ಕಾರ್ಯಕ್ರಮದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಆರ್ ಮಂಜುನಾಥ್ ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ನಾಗಭೂಷಣ್ ಹಾಗೂ ಕೆಪಿಸಿಸಿ ಸದಸ್ಯರಾದ ಕೆಸಿ ಅಶೋಕ್, ಮಾಜಿ ಬಿಬಿಎಂಪಿ ಸದಸ್ಯರಾದ ಮೋಹನ್, ಐಎನ್ಟಿಯುಸಿ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಹಾಗೂ ದಾಸರಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಕೆಸಿ ವೆಂಕಟೇಶ್ ಹಾಗೂ ವಾರ್ಡ್ ಅಧ್ಯಕ್ಷರು, ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಕಾರ್ಯಕರ್ತೆಯರು ರೋಡ್ ಶೋ ಮೂಲಕ ಅಂತಿಮ ಬಹಿರಂಗ ಪ್ರಚ ಅಂತಿಮ ಬಹಿರಂಗ ಪ್ರಚಾರ ದಿನವಾದ ಇಂದು ಸಾರ್ವಜನಿಕರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬೆಂಬಲ ನೀಡುವಂತೆ ಮನವಿ ಮಾಡಿಕೊಂಡರು.
ಅದು ಬಿಟ್ಟು ಐದು ಕೆಜಿ ಅಕ್ಕಿ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಮತ್ತು ಫ್ರೀ ಬಸ್ಸಿನ ವ್ಯವಸ್ಥೆ ಮತ್ತು ಯುವ ನಿಧಿ ಮೂರು ಸಾವಿರ, ಒಂದೂವರೆ ಸಾವಿರ, ಇವೆಲ್ಲ ಸ್ಕೀಮ್ಗಳನ್ನ ಹೇಳ್ತಾ, ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಒಬ್ಬ ಹೆಣ್ಣು ಮಕ್ಕಳು ಕೊಡ್ತಾರೆ. ಇವೆಲ್ಲ ಹೆಣ್ಣು ಮಕ್ಕಳು ಏನಿರ್ತೀರ, ನಿಮ್ಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಜೊತೆ ಒಂದು ಲಕ್ಷ ರೂಪಾಯಿ ಬರ್ತದೆ. ಇವಾಗ ಏನು ಕೇಳ್ತಾ ಇದ್ರೆ, ನಾನೇ ಗ್ಯಾರಂಟಿ ಕಮಿಟಿ ಅಧ್ಯಕ್ಷನಾಗಿರೋದ್ರಿಂದ ನಿಮ್ಗೆಲ್ಲರಿಗೂ ಯಾರು ಬರ್ತಾ ಇಲ್ಲ ಅಂತವ್ರು ನಾನು ಭೇಟಿ ಮಾಡ್ಬೋದು. ಅಲ್ಲಿ ಯಾರು ಬರ್ತಾ ಇಲ್ಲ ಅಂತವ್ರು, ಯಾರಿಗೆ ರೇಷನ್ ಕಾರ್ಡ್ ಇಲ್ಲ, ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತವ್ರನ್ನ ಗುರುತಿಸಿ ಮಾಡಿಕೊಳ್ಳುವಂತ ಕಾರ್ಯಕ್ರಮ ಮುಂದಿನ ದಿವಸದಲ್ಲಿ ನಮ್ಮೆಲ್ಲರ ಮುಖಂಡರ ಸಮೇತವಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಮತ್ತು ನೀವೆಲ್ಲವೂ ಅಷ್ಟೇ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಿಸಬೇಕು. ನಮ್ಮ ರಾಜೀವ್ ಗೌಡರನ್ನ ಅತ್ಯಧಿಕ ಮತದಿಂದ ಈ ಕ್ಷೇತ್ರದಲ್ಲಿ ದಾಸರಹಳ್ಳಿ ಕ್ಷೇತ್ರದಲ್ಲಿ ಓಟ್ ಹಾಕುವ ಮುಖಾಂತರ, ಅದು ಕಮ್ಮನಹಳ್ಳಿಯಲ್ಲಿ ಅತಿ ಹೆಚ್ಚಿನ ಲೀಡ್ ಕೊಡುವ ಮುಖಾಂತರ ನಮ್ಮ ಶೆಟ್ಟಳ್ಳಿ ವಾರ್ಡಲ್ಲಿ ಬರಬೇಕು. ಅಬ್ಜರ್ ಇರ್ಬೋದು, ಕಮ್ಮನಹಳ್ಳಿ ಇರ್ಬೋದು, ಶೆಟ್ಟಳ್ಳಿ ಇರ್ಬೋದು, ಈ ಭಾಗದಲ್ಲಿ ಅತಿ ಹೆಚ್ಚಿನ ಓಟು ಈ ಭಾಗದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ, ರಾಜೀವ್ ಗೌಡರಿಗೆ, ಪ್ರೊಫೆಸರ್ ರಾಜೀವ್ ಗೌಡರು, ಪ್ರೊಫೆಸರ್ ರಾಜೀವ್ ಗೌಡರಿಗೆ ಈ ಭಾಗದಲ್ಲಿ ಅತಿ ಹೆಚ್ಚಿನಾಗಿ ಕಾಂಗ್ರೆಸ್ ಬರಬೇಕು. ನಿಮ್ಗೆಲ್ಲರಿಗೂ ಉಚಿತವಾಗಿ ಹೆಣ್ಣು ಮಕ್ಕಳಿಗೆ ಬಸ್ಸಿನ ಫ್ರೀ ವ್ಯವಸ್ಥೆ.
ಗ್ಯಾರಂಟಿ ಅಧ್ಯಕ್ಷರು. ಅದರಿಂದ ಎಲ್ಲರೂ ಗ್ಯಾರಂಟಿಯಾಗಿ ನೀವೆಲ್ಲ ಇದು ಮಾಡಿ. ಮತ್ತೆ ನಮ್ಮ ಬಿಬಿಎಂಪಿ ಬಿಬಿಎಂಪಿ ನಾಗಭೂಷಣವರು ಮತ್ತೆ ವೆಂಕಟೇಶ್ವರ ಜೋಡೆತ್ತು ಜೋಡೆತ್ತು ಸೇರಿಕೊಂಡು ಹೆಚ್ಚಿನ ಓಟನ್ನ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಾರೆ. ಸ್ವಾಮಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಸೇರಿ ನಾವೆಲ್ಲರೂ ಸೇರಿ ನಮ್ಮ ಎಲ್ಲ ಬೂತಲ್ಲಿ ಇಪ್ಪತ್ತು ಪ್ಲಸ್ ಒಂದು ನಮ್ಮ ನಲ್ ಐವತ್ತೊಂದು ಬೂತ್ ಇದೆ. ನಮ್ದು ಐವತ್ತೊಂಬತ್ತು ಬೂತ್, ಐವತ್ತೊಂಬತ್ತು ಬೂತಲ್ಲೂ ನಾವು ಎಷ್ಟು ಓಟ್ ಕೊಡಬೇಕು. ಇದು ನಮ್ಮ ಸಂಕಲ್ಪ, ಇದು ನಮ್ಮ ಪ್ರಮಾಣ. ಏನದು ನಮ್ಮ ಸಂಕಲ್ಪ, ಇದೆಲ್ಲ ನಮ್ಮ ಸಂಕಲ್ಪ. ಗ್ಯಾರಂಟಿ.